ಏನ್ ಸಂತೆ ಇಷ್ಟೇ ಕ್ಲೋಸ್? ಹ್ಮ್ ಹಾ, ಆರಾಮಿದ್ದೀರಾ?
ಹಾ ಓ ಹೊಡ್ಕ ನೀನು.
ಆಮೇಲೆ ಏನ್ ಬೆಲೆ ಕೊಟ್ಟಿದ್ದೀರಾ?
ಐವತ್ತೈದು.
ಐವತ್ತೈದು. ಅವು ಅವೆಷ್ಟು?
ಅವ ನಲ್ವತ್ತೈದು, ಮೂರು ಹೆಣ್ಮೇಕೆ.
ಹಾ, ಮೂರಕ್ಕೂ ನಲವತ್ತೈದಾ?
ಹಾ.
ನಾನು ಕೆ ಜಿ ಟೆಂಪಲ್ಗೆ ಹೋಗಿದ್ದೆ, ಅಲ್ಲಿ ದನಗಳ ಸಂತೆ ಇತ್ತಲ್ಲ. ಏ ಸಂತೆ ಸುಮಾರಪ್ಪ ಅಲ್ವಾ? ಏನೋ ಮಾರಾಟ ಮಾಡಿರಾ ಹೇಗೆ?
ಯಾ ಏನ್ ಮಾರ್ತೀಯ?
ಹೌದಾ? ನಾಳೆ ಬನ್ನಿ, ಬೇಗನೆ ಬನ್ನಿ ನಾಳೆ ಅಲ್ವಾ?
ಹಾ ಹಾ
ಆರು ಆರೂವರೆಗೆ ಬಂದ್ಬಿಡಿ.
ಹಾ. ಆರೂವರೆಗೆ ಬರ್ಬೇಕಾ?
ಬಂದ್ರೆ ಗಿರಾಕಿಗಳು ಬರ್ತಾರಲ್ಲ.
ಹಾ.
ನೋಡ್ರಿ, ಸಂತೆಗೆ ಯಾಕೆ ಬರ್ಬೇಕು ಅಂದ್ರೆ ಗಿರಾಕಿಗಳು ಗಿರಾಕಿಗಳು ಮುಂಚೆ ಕಾಯ್ತಿರ್ತಾರೆ ಗೊತ್ತಾ?
ಹೊತ್ತು ಮುಂಚೆ ಬರ್ತಾರೆ ಸೋಳಿ. ಸೊಳ್ಳೆ ಅಲ್ವಾ ಸ್ವಾಮಿ?
ನೋಡಿ, ವ್ಯಾಪಾರಕ್ಕೆ ಬಂದ್ಮೇಲೆ ಚಳಿ ಅಂತೆ.
ಅಲ್ಲ, ಅವ್ರು ಬರೋದೇ ತಿಂಡಿ ತಿಂದೆ ಸ್ವಾಮಿ ಬರೋದು.
ಅವೆಲ್ಲ ಬೇಡ ರೀ. ನಿಮ್ಮ ಮಾಲ್ ಖರ್ಚಾಗ್ಬೇಕು ಅಂದ್ರೆ ಚಳಿ ಎಲ್ಲ ಮಳೆ ಎಲ್ಲ ಗಾಳಿ ಎಲ್ಲ ಬರ್ಬೇಕು, ಬರ್ಬೇಕಷ್ಟೇ. ಚಳಿ ಮಳೆ ಗಾಳಿ ಅವೆಲ್ಲ ಅಲ್ಲ.
ಹಾ.
ಆರಾಮ ಸರ್? ಏನ್ ಸಮಾಚಾರ? ಸಂತೆ ಮುಗಿಸ್ಬಿಟ್ಟಿದಾರ?
ಇನ್ನು ಐತೆ ಸರ್ ಇನ್ನೂ.
ಹೌದಾ? ಅಂದ್ರೆ ಕೊನೆವರೆಗೂ ಮೂಮೆಂಟ್ ಅಲ್ವಾ?
ಹ್ಮ್ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ ಅದು.
ಕೊನೆವರೆಗೂ ವ್ಯಾಪಾರ ಆದ್ರೂ ಆಗ್ಬೋದು. ಕರೆಕ್ಟ್ ಕರೆಕ್ಟ್ ಅಲ್ವಾ?
ಜನ ಹೆಂಗ್ ಬರ್ತಾರ ಹಂಗೆ.
ಆಮೇಲೆ ಏನ್ ಬೆಲೆ ಕಟ್ಟಿದಿರ ಒಂದಕ್ಕೆ?
ಒಂದೊಂದು ಸಣ್ಣವು ಎಂಟೂವರೆ, ದೊಡ್ಡವು ಹದಿನೈದುವರೆ ಹಂಗೆ ಹೊತ್ಗಳೆಲ್ಲ.
ಹ್ಮ್ ಎಲ್ಲ ಎಲ್ಲ ವಾತಗಳಲ್ವಾ?
ಹ್ಮ್
ಹ್ಮ್.
ಹೆಂಗೋ ನಾಳೆ ಬರ್ತೀರಲ್ಲ ಮಂಗಳವಾರ?
ಕ್ಯಾಸಂದ್ರ ಕ್ಯಾಸಂದ್ರ ಬರಲ್ಲ, ಶಿರಾ.
ಹ್ಞೂ ಬನ್ನಿ. ಸೊ ಸಿರಾಗ ಹೋಗ್ಬಿಡ್ತೀರಾ
ಶಿರಾ ದೊಡ್ಡ ಮಾರ್ಕೆಟ್,
ಅಲ್ವಾ? ತುಮಕೂರು ಇದು ತುಮಕೂರಿಗಿಂತ
ತುಮಕೂರು ದೊಡ್ಡ ಮಾರ್ಕೆಟ್.
ಹೌದಾ? ಹೋಗ್ಬೇಕಣೆ, ಮಾಡ್ಬೇಕು, ನಾವು ಮಾಡೇ ಇಲ್ಲ.
ನಮ್ಮ ಶಿರಾಕ್ ಬಾರಿ ಇದ್ರು ಹತ್ತು ರೋಟು.
ಹೌದಾ? ನಾ ತುಮ್ ತುಮಕೂರಿಗಿಂತನೂ ಜಾಸ್ತಿನಾ?
ಬರೀ ಕುರಿ ಕುರಿ ಕುರಿ. ತುಮಕೂರು ನಾಲ್ಕರಷ್ಟು ಬರುತ್ತೆ.
ಅಬ್ಬಬ್ಬ, ನಾಳೆ ಬರ್ತೀನಿ ಕಣೆ.
ಹ್ಮ್ ನಾವು ಮಾಮೂಲಿ ಅಲ್ಲಿರ್ತೀವಿ, ನಾವು ಮಾಮೂಲಿ ಹೋಗ್ತೀವಿ ಅಲ್ಲಿ.
ಮಾಡಿಲ್ಲ ಅದನ್ನ. ಆ ಅಲ್ಲಿ ಹೋಗ್ತೀರಲ್ಲ, ನಾನು ಯಾವತ್ತೂ ಮಾಡಿಲ್ಲ, ನೋಡೋಣ ನಾಳೆ.
ಏಯ್ ಏ ಕುಮಾರಣ್ಣ, ಏ ಇದೊಂದು ನೋಡಿಲಿ ಚೇಲ. ಏಯ್ ಏ ತುಮಕೂರು, ಏಯ್
ಹಲೋ
ಏನಿವ ತಿಂಗ್ ಮಾಡಿರಿ?
ಸರ್ ನಮ್ ಸರ್ ಹ್ಞೂ ಸರ್.
ಯಾ ವಾನ ವ್ಯಾಪಾರನ ಸರ್ ಆರೋಗ್ಯನ?
ರಮೇಶ ಇಪ್ಪತ್ತು ಇಪ್ಪತ್ತು ಮರಿ ಹೇಳಿ.
ಏನು ಏನಿಲ್ಲ. ಏನು ಬೆಲೆ ಕಟ್ಟಿದ್ದೀರಾ?
ನಾವು ಅರವತ್ತೈದು ಹೇಳ್ತಿದ್ದೀವಿ ಇವು.
ಎರಡಕ್ಕೂ ಅರವತ್ತೈದಾ?
ಹ್ಞೂ, ಎರಡು ವಾತ್ಗಳು
ವಾತ್ಗಳ? ಹಾ ಫೈನ್.
ನಮ್ಮನ್ನು ಹಿಡೀರಿ.
ಹಿಡಿತೇನೆ ಹಿಡಿತೇನೆ ಹಿಡಿತೇನೆ, ಇದು ತೋರಿಸ್ತೀನಿ ಫಸ್ಟ್ ಇದು.
ಹ್ಞೂ, ಅರವತ್ತೈದು ಹೇಳ್ತಿದ್ದೀವಿ.
ಹ್ಮ್ ಹ್ಮ್
ಐವತ್ತೈದು ಸಾವಿರ ಕೇಳ್ತಾವ್ರೆ.
ಹೌದಾ?
ಇನ್ನು ಹತ್ತು ಸಾವಿರ ಲಾಭ ಬಿಟ್ಕೊಡಲ್ಲ. ಒಂದು ಐವತ್ತೆಂಟಾದ್ರೆ ಕೊಡ್ತೀವಿ.
ಆಯ್ತು ಆಯ್ತು ಆಯ್ತು. ನಾಳೆ ಇದ್ದೇ ಇದೆಯಲ್ಲ, ನಾಳೆ ತುಮಕೂರು ಇದ್ದೇ ಇದೆಯಲ್ಲ.
ಹಾಂ,
ಬಂದೆ ಬಂದೆ. ಹಾ, ಇಲ್ಲ ಇದ್ದೀರಾ?
ಅದಣ್ಣ ಹತ್ತುವರೆ ಕೊಡೋಣ.
ಒಂದ್ ಹೇಳಪ್ಪ ಜೊತೆ
ಒಂದೇ ಜೊತೆ ಬೇಡ ಕಣೆ, ಒಂದೇ ಕಣಣ್ಣ.
ಒಂದಕ್ಕೆ ನಿಂಗೆ ಯಾಕೆ ಸೇರ್ಸ್ಕೊಂತಿ?
ಇದು ನಾನು ಸೇರ್ಸಣ ನನ್ನ.
ನಿಂಗ್ ಸಾಕಾಗ್ತಾನೆ ಆಗ್ತದ, ಬೆಲೆ ತಾನೇ ಕಟ್ಟಕ್ ಆಗ್ತದ ಮತ್ಗ.
ಎಮ್ಮೆ ಕರ ನಿಂದ ಯಾವ್ದು ಯಾವ್ದಕ್ಕೂ ಎಮ್ಮೆ ಕರ ಬೇಕು ಅನ್ನೋದಕ್ಕೆ ಬ್ಯಾಡ.
ಅರ್ಧ ತಲೆನೋವು, ಪೂರ್ತಿ ತಲೆನೋವು, ಏಟಾಗಿ ಪೆಟ್ಟಾಗಿದ್ದ ನೋವು, ಎಂತದೇ ನಿನಗೆ ವಾಯು ನೋವಿರ್ಲಿ ಪರವಾಗಿಲ್ಲ. ಅದು ನಿಮಗೆ ಟ್ವೆಂಟಿ ಫೈವ್ ಎಮ್ ಎಲ್ ಇರ್ತದೆ, ಸಿಂಗಲ್ ಔಷಧಿ ಇರ್ತದೆ. ಅಂದ್ರೆ ಹಳೆಯದಿದ್ರೆ ಒಂದು ಬಾಟ್ಲು ಒಂದು ರೂಪಾಯಿ, ಇನ್ನೂರು ರೂಪಾಯಿ ಆಗುತ್ತೆ. ಸಣ್ಣ ಬಾಟ್ಲು ಅಂದ್ರೆ ಇದು ನೂರು ರೂಪಾಯಿ ಆಗುತ್ತೆ, ಹತ್ತು ದಿನದ ಔಷಧಿ ಇರ್ತದೆ. ಏನು ಅಂದ್ರೆ ಈ ಬಾಟಲ್ದಿಂದ ಮೂರು ಬಾಟ್ಲ ಔಷಧಿ ಇರ್ತದೆ ಇದರಲ್ಲಿ. ಅಂದ್ರೆ ಇದು ನಿಮಗೆ ಒಂದು ಐದಾರು ದಿವಸ ಮೂರು ದಿವಸ ಹಚ್ಕೋಬೇಕು. ಅದೇ ರೀತಿ ಮಾತ್ರ ದುಡ್ಡು ಅದೇ ತಗೋ. ನಿನಗೆ ಮೂವತ್ತು ವರ್ಷ ನೋವಿರ್ಲಿ ಪರವಾಗಿಲ್ಲ, ಪ್ರಪೇಟವಾಗಿ ಕೆಲಸ ಒಂದು ಆಲೂಗಡ್ಡೆ ತಿನ್ಬೇಡ, ನೈಟ್ ಹಿಂಗೆ ಹಚ್ಚಿಬಿಡಿ. ಕೊನೆಗೆ ಈ ಮುಚ್ಚಿ ಇದು ಇದು ಇರ್ತದೆ, ರೋಲರ್ ಮುಚ್ಚಿ ತೆಗೆದ್ರೆ ಬಾಟಲಲ್ಲಿ ಹಚ್ಚಿಬಿಟ್ಟು ಇದೇ ಬಾಟಲಲ್ಲಿ ಉಲ್ಟಾ ಹಚ್ಚಿಬಿಡ್ರಿ. ಅಡ್ರೆಸ್ ಫೋನ್ ನಂಬರ್ ಮಾತ್ರ ಭದ್ರವಾಗಿ ಮಡಗಿ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಗುಬ್ಬಿಗೆ ಬಂದಿದ್ದೀನಿ. ಪ್ರತಿ ಸೋಮವಾರ ಇಲ್ಲಿ ಗುಬ್ಬಿಯ ಎ ಪಿ ಎಂ ಸಿ ಯಾರ್ಡಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಡು ಸಂತೆ. ಬೆಳಗಿನ ಜಾವ ಆರಂಭ ಆಗುತ್ತೆ. ಮಧ್ಯಾಹ್ನ ಹತ್ತರಿಂದ ಹನ್ನೊಂದು ಗಂಟೆವರೆಗೂ ಇರುತ್ತೆ gubbi ಸಂತೆ ಪ್ರತಿ ಸೋಮವಾರ. ಏನ್ ಸಂತೆ ಮುಗಿತಾ ಬಂತು ಅಲ್ವಾ? ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ? ನಲವತ್ತೊಂದು. ವಾತನ? ಏನ್ ಸಂತೆ ಕ್ಲೋಸ್ ಆಗ್ಬಿಡ್ತಾ? ಹಾ, ಮುಗೀತಲ್ಲ.
ಹಾ, ಇನ್ನೇನು ಮುಗೀತು.
ಹೋದವರನು ಕಡಿಮೆ ಇತ್ತು ಅಲ್ವಾ?
ಹ್ಞೂ ಹ್ಞೂ ಹಾಂ,
ಹೋದವರನು ಕಡಿಮೆ ಇತ್ತು. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಎಲ್ಲ ಇಪ್ಪತ್ತೆಂಟು ಮೂವತ್ತು.
ಹೌದಾ? ಹೆಣ್ಮೇಕೆನಾ ಗಂಡು ಮೇಕೆನಾ?
ವಾತ ವಾತ ವಾತ.
ವಾತಗಳೇ. ನಾನು ಕೆ ಜಿ ಟೆಂಪಲ್ಗೆ ಹೋಗಿದ್ದೆ, ಅಲ್ಲಿ ದನಗಳ ಸಂತೆ ಮಾಡ್ಕೊಂಡು ಈ ಕಡೆ ಬಂದೆ.
ಹಾಂ ಹಾಂ ಹಾಂ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಗುಬ್ಬಿಗೆ ಬಂದಿದ್ದೀನಿ. Gubbi A P M C ಯಾರ್ಡಲ್ಲಿ ಪ್ರತಿ ಸೋಮವಾರ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಅದು ಕೂಡ ಇರುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಡು ಸಂತೆ, ಮರಿ ಸಂತೆ ಗುಬ್ಬಿ. ಪ್ರತಿ ವಾರ ಸೋಮವಾರ ಗುಬ್ಬಿಯ ಎ ಪಿ ಎಂ ಸಿ ಯಾರ್ಡಲ್ಲಿ.